ನಮಸ್ಕಾರ. ನಾನಿವತ್ತು ಅಥಣಿ ತಾಲೂಕಿನ aigali ಗ್ರಾಮದಲ್ಲಿ ನಡೆಯುತ್ತಿರುವ ಶ್ರೀ ಮಾಣಿಕ್ ಪ್ರಭು ವಿರಕ್ತ ಮಠದ ಜಾತ್ರಾ ಮಹೋತ್ಸವದಲ್ಲಿದ್ದೀನಿ. ಇದು ಮೂರನೇ ದಿನವಾಗಿದೆ. ಇಲ್ಲಿ ಸಾಕಷ್ಟು ಜೋಡಿ ಎತ್ತುಗಳು, ಕರುಗಳು ವ್ಯಾಪಾರ ವಹಿವಾಟಿಗೆ ಅಂತೇಳಿ ಬಂದವ. ಇಲ್ಲಿ ಗೋಕಾಕದಿಂದ ಬಂದಿರೋ ರೈತರು ತಮ್ಮ ಕಷ್ಟ ಸುಖ ಲಾಭ ನಷ್ಟ ಮಾತಾಡ್ತಾ ಕುಂತಿದ್ರು. ಅವ್ರನ್ನ ಮಾತಿಗೆ ಎಳೆದು ಅವ್ರ ಎತ್ತುಗಳ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಅಲ್ಲಿ ಅಂಕಲ್ಗಿಂದ ಬಂದ್ರಿ?
ಏ ಮಸ್ಕುಪ್ಪಿಂದ ರೀ.
ಮುಸ್ಗುಪ್ಪಿಂದ ರೀ. ಬರ್ಲಿ ಒಂಚೂರು ನೆಳ ಬಿಟ್ಟಟ್ ಬಿಸಿಲಿಗೆ ಬರ್ಲಿ.
ಏ ನಾನು ಇವನೇ ಬಸ್
ಯಾಕ್ರಿಪ್ಪ?
ಇಬ್ರು ಬಾ, ಇಬ್ರು ಬಾ.
ಬರ್ರಿ
ನಿಂದ್ರ ಬನ್ನಿ.
ಅಣ್ಣ, ಬರ್ರಿ ನೀವು ಒಟ್ಟು ಇಲ್ಲೇ ಸುಂದರಣ್ಣ ಇಲ್ಲೇ ಬರ್ರಿ. ಆಮೇಲೆ ನೀವು ನಮಗೆ ಸಿಗ್ತಾರೋ ಇಲ್ಲ ಗೊತ್ತಿಲ್ಲ. ಇದೆಲ್ಲ ಗೋಕಾಕ್ ಮೇಳ ಐತಿ, ಗೋಕಾಕ್ ತಾಲೂಕಿನ ಮೇಳ. ಹಾಂ ರೀ, ಬರ್ರಿ ಬರ್ರಿ.
ನಾಲ್ಕು ಅಟ್ಟು
ಇರಲಿ ಇರಲಿ, ಆಮೇಲೆ ಎಬ್ಸಕ್ರಂತ ಮಕ್ಕೊಂದ ಬಿಡ್ರಿ ಪಾಪ, ಆಮೇಲೆ ಎಬ್ಸಕ್ರಿ.
ಮನ್ಕೊಲ್ರಿ ಮನಗಸ್ ಮಾಡು ಯಪ್ಪ. ಮತ್ತೆ
ಎಷ್ಟು ಎಷ್ಟು ಜೋಡ್ ತಂದ್ರಿ ಹಿರಿಯರ?
ಒಂದು ಐದು ಜೋಡ್ದಾವ್ರಿ.
ಐದು ಜೋಡ್ರಿ. ಎಷ್ಟು ಮೂರು ದಿನ ಆತೇನ್ರಿ ಬಂದ?
ಮೂರು ದಿನ ಆತ್ರಲ್ಲ.
ಹಾಂ ಹಾಂ. ವ್ಯಾಪಾರ ಆಗ್ಯಾವ್ರು?
ವ್ಯಾಪಾರ ಒಂದು ನಾಲ್ಕು ಆಗ್ಯಾವ್ರಿ.
ನಾಲ್ಕು ಜೋಡ್ ಆಗ್ಯಾವ್ರಿ.
ಹ್ಞೂ ರೀ.
ಮತ್ತೇನು ತೊಗೊಳ್ಳೋ ವಿಚಾರ ಐತ್ರ?
ಎಲ್ಲಿ ಇಲ್ರಿ, ಎಲ್ಲಿ ತೊಗೋತೀರಿ?
ಇಲ್ರಿ.
ಕೆಟ್ಟ ಬಿರ್ಸೈತಿ.
ಹಾಂ, ಕೈ ಖಾಲಿ ಮಾಡ್ಕೊಂಡು ಹೋಗೋದು ಹೆಚ್ಚಾಗೈತೆ ಅಂತೀರ.
ಕೈ ಕೈಲೇ ಮಾಡ್ಕೊಂಡು ಹೋದ್ ಹೆಚ್ಚಾಗೈತಿ ರೀ.
ಬರ್ರಿ ಅಟ. ಇದು ನಿಮ್ದೇನು ರೀ?
ಹ್ಞೂ ರೀ.
ಇಲ್ಲಿಂದ ಹೋಗೋಣ ಬರ್ರಿ. ಏ ಹೇಳ ದೇವ್ರ ಹೇಳ. ಹಾಂ ರೀ, ಶಾನ್ಯ ನೋಡು ತಡಿ. ಹಾಂ, ಮೈ ಮುರಿ ಹೆಂಗೈತ್ರಿ ಬ್ಯಾಗ?
ಬಾಯ ನಾಲ್ಕಲ್ಲ ರೀ.
ನಾಲ್ಕಲ್ ರೀ. ಕಿಮ್ಮತ್ತು ಏನು ಹೇಳಿರಣ್ಣ?
ಅರವತ್ತೈದು ರೀ.
ಅರವತ್ತೈದು ಸಾವಿರ ರೀ. ಕೊಡೋದ್ರಿ?
ಐವತ್ತೈದು ರೀ.
ಐವತ್ತೈದು ರೀ.
ಹ್ಞೂ ರೀ.
ಮತ್ತು ನಿಮ್ಮ ಮಗ ಬಂದಾನಿಲ್ಲ ರೀ?
ಆ ಮಗ ಹೋಗ್ಯಾನಲ್ರಿ ಅವ ಬ್ಯಾ
ಇಲ್ಲೇ ಅದಾರಲ್ರಿ, ಸುಳಿ ಬಾರಿ ಇದ್ದವರು.
ಹಾಂ ಸುಳಿ ಹೇಳ್ತಾರೆ ನೋಡಿ ಸಾಹೇಬ್ರು.
ಇಚ್ಕೆ ಬರ್ರಿ ಅಣ್ಣ, ಅಣ್ಣ ಇಚ್ಕೆ ಬರ್ರಿ. ಅದ ಆ ಕಡೆ ಇದ್ರ ಸೂರ್ಯ ಅದನ್ರಲ್ಲ, ಸರಿ ಬರೋದಿಲ್ಲ ರೀ. ಎಷ್ಟು ಬಂದ್ರೆ ಕೊಡೋರಿ ಅನ್ನೋದನ್ನ?
ಐವತ್ತೈದು ರೀ.
ಐವತ್ತೈದು ರೀ.
ಹ್ಞೂ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
Nine six ಡಬಲ್ ಒನ್ ಸಿಕ್ಸ್ ಏಟ್ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ.
Double one nine six nine six.
Double one ಈ ಥರ ಜೋಡಿದ್ ಕೊಟ್ರಿ?
ಇದ್ರ ಜೋಡಿದ ಮಾರಿದ್ದಲ್ರಿ ನೀನು.
ಇಲ್ಲೇ ಮಾರೈತ್ರಿ.
ಹ್ಞೂ ರೀ.
ಎಷ್ಟು ಕೊಟ್ರಿ ಅದನ್ನ?
ಅದು ಐವತ್ತೈದಕ್ಕೆ ಮಾರೈತ್ರಿ.
ಐವತ್ತೈದಕ್ಕರ?
ಹ್ಞೂ
ಹಾಂ. ಇದು ಇವು ಜೋಡಿ ಅದಾವ್ರಲ್ಲ ಎತ್ತುಗಳ, ಮುಂದೆ ಬರಲಿ ಅಷ್ಟು.
ಹ್ಞೂ ರೀ.
ಹಾಂ ರೀ. ಏ ಹೇಳಪ್ಪ, ಹೇಳ ಹೇಳ ಹೇಳ. ಹಾಂ ರೀ.
ಇಲ್ಲ
ಇವು ಹೆಂಗದವ್ರಿ ಬ್ಯಾಗ್? ಬಾಯ್ ಮಾಡ್ಯಾವ್ರಿ. ಬರ್ರಿ ಮುಂದೆ ಬರ್ರಿ.
ಚಂದ ಅದಾವ್ರಲ್ಲೇ ಅವ. ಕಿಮ್ಮತ್ತು ಏನು ಹೇಳಿರಿ ಅವಕ್ಕ?
ಅವಕ್ಕೊಂದು ಐವತ್ತು ರೀ.
ಒಂದು ಲಕ್ಷ ಐವತ್ತು ಸಾವಿರ ರೀ.
ಹ್ಞೂ.
ಕೊಡೋದ್ರಿ?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ಬಂದ್ರೆ ಕೊಡ್ತೀರಿ.
ಹಾಂ.
ಹಾಂ, ಐದುಲ್ಲ ಅಲ್ರಿ?
ಐದಿಲ್ಲ ರೀ.
ಐದುಲ್ಲ ರೀ.
ಹ್ಞೂ.
ಇವು ಯಾವ ಸಂತ್ಯಾಗ ತೊಗೊಂಡ್ರಿ?
ಇವ ಎಲ್ಲಿ ಹೋಗ್ತದ ನೋಡ್ರಿ ಹರ್ಷಿತಮ್ಮ.
ಯಾರು ರೀ?
ಹೌದು ನಮ್ಮ ಅಣ್ಣ.
ಯಾವ್ರಿಂದ ತಂದ್ರಿ?
ಕ್ಯಾರು ಕ್ಯಾರು ರೀ.
ಕೆರೂರು ರೀ.
ಹಾಂ ರೀ.
ಹಾಂ ಹಾಂ, ಅಲ್ಲಿ ಸಂತೆ ಆಕೈತೇನು ರೀ?
ಹಾಂ ರೀ.
ಬರ್ಲ ಮುಂದೆ ಬರ್ರಿ ಹಂಗೆ.
ಒಂದು ಬಾಯಿ ಹೋಯ್ತು.
ಇದೆಲ್ಲ ಗೋಕಾಕ್ ತಾಲೂಕಿನವ್ರು. ಗೋಕಾಕ್ ತಾಲೂಕು ಮತ್ತು ಮುಸುಗುಪ್ಪಿ ಗ್ರಾಮ ಅಂದ್ರೆ ಹೊಳೆಸಾಲ.
ಹೋರಿ
ಹೊಳೆಸಾಲ ಅಂದ್ರೆ ಒಂಚೂರು ಅವ್ರಿಗೆ ಮಾತನು ಜಾಸ್ತಿ, ನಗೋನು ಜಾಸ್ತಿ, ಎಲ್ಲದ್ರೊಳಗೆ ಉದಾರಿಗಳವರು ಇಲ್ಲಿದಾರೆ.
ಸರಿ.
ಮಾತು ಜಾಸ್ತಿ ನಮ್ಮ ಬಿರ್ಸು ಬರ್ತಾವ್ರಿ ಒಂದಿಟ.
ಏ ಇಲ್ರಿ, ಬಿರ್ಸೇನಲ್ಲ ಮಾತು
ಜಾಸ್ತಿ ಅಂದ್ರೆ ಬಿರ್ಸು ಅಂದ್ರಲ್ಲ.
ಇದು ಡೊಂಕ್ ಹಳದ್ ನೀರು ಕುಡಿದು ಮೈಂದ್ರಿ.
ಡೊಂಕ್ ಹಾಳ್ರಿ.
ಹ್ಞೂ ರೀ,
ಅಲ್ಲಿ ನಿಮ್ಮಲ್ಲಿ ಹದೈತೇನ್ರಿ ಅದ?
ಹ್ಞೂ ರೀ.
ಹಾಂ, ಇದು ಹೆಂಗೈತ್ರಿ? ಎಷ್ಟು ತಿಂಗಳದ್ರಿ ಕರೆ ಅದ?
ಇದು ಒಂದು ಹದಿನೈದು ಹದಿನಾರು ತಿಂಗ್ಳದೈತೆ ನೋಡ್ರಿ.
ಹದಿನಾರು ತಿಂಗಳದ್ರಿ.
ಹ್ಞೂ.
ಹಾಂ, ಚಂದ ಐತ್ರಲ್ಲ.
ಚಂದ ಐತಿ.
ಇದ್ರ ಜೋಡಿ ಐತ್ರಿ?
ಇಲ್ಲ ರೀ, ಒಂದು ಐತ್ರಿ ಅದು.
ಒಂದೈತ್ರಿ.
ಹ್ಞೂ.
ಕಿಮ್ಮತ್ತು ಏನು ಹೇಳಿರಿ?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು. ಕೊಡೋದ್ರಿ?
ಎಂಬತ್ತೈದು ತೊಂಬತ್ತು ರೀ.
ಎಂಬತ್ತೈದು ತೊಂಬತ್ತು ರೀ.
ಹ್ಞೂ.
ಮತ್ತು ನ್ಯಾರೇ ಹತ್ರ
ಈಗಟ ಉಂಡಿ ಚುರುಮರಿ ಮಿಕ್ಸ ಏನಂತ ತಿಂದ್ರೆ
ಚಿಗವಳು ಕಟ್ಟಿದ್ದೆಲ್ಲ ಖಾಲಿ ಮಾಡಿರಿ.
ಖಾಲಿ ಆತ್ರಿ.
ಹಾಂ ಹಾಂ, ಮತ್ತೇನು ಫೋನ್ ಹಚ್ಚಿರ ಮತ್ತೊಂದು ಡಬ್ಬಿ ಬರ್ತಿರಲ್ಲ?
ಹ್ಞೂ. ಏ ಎಲ್ಲಿ ಟೈಪ್ ರೀ, ಏನು ಕಿತ್ಕೊಂಡು ಹೋಗೋದ್ರ ಆತು.
ಹೌದ್ರಿ? ಮೂರು ದಿನ ಏನು ತಲೆ ಹಿಡ್ದೈತ್ರಿ ಜಾತ್ರೆ?
ತಲೆ ಹಿಡ್ದೈತ್ರಿ.
ಹಾಂ, ರೇಟ್ ಹೆಂಗೆ ಅನ್ನಿಸ್ತೈತ್ರಿ?
ಎಲ್ಲಿ ರೇಟ್ ನಮ್ಮ ದನಾನ ಮಾರಿಲ್ಲ ರೀ.
ಹೌದ್ರಿ?
ಹ್ಞೂ.
ಸಣ್ಣ ದನಗಳು ಭಾಳ ಮರ್ಯಾವ ಅಂತಾರೆ ರೀ.
ಹೌದು.
ಹೌದಿಲ್ಲ ರೀ?
ಹೌದು.
ದೊಡ್ಡ ಎತ್ತುಗಳಕ್ಕಿಂತ ಸಣ್ಣ ಕರುಗಳು ಹತ್ತು ರೀ.
ಹಾಂ.
ಆಮೇಲೆ ಅವು ನಿಮ್ಮ ಓನರಲ್ಲ, ಅಲ್ಲಿ ಎಷ್ಟು ಬರಲ್ಲ?
ಅವು ನಮ್ಮೂರು. ಹೋಗ ಅಲ್ಲಿ ಗಿಡ್ಡ ನೀನು.
ಮೈಕ್ ಅವ್ರಿಗೆ ಕೊಡ್ರಿ.
ಏಯ್ ಹಿಡಿ ಮೈಕ್ ಹಿಡಿಯ.
ತೋರಿ ತೋರಿ,
ಏನಾರ ಒಂದು
ಬರ್ರಿ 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 ಬರ್ರಿ.
ಹಾಕ್ತೇನೆ. ನಾ ಹಾಕ್ತೇನಿಲ್ಲ, ಹಾಕಾಕ ಸೂರು ಭಾಳ ಅದ.
ಏ ಇದು ಎಷ್ಟು ತಿಂಗಳ ಕರ ಐತ್ರಿ? ಬರ್ರಿ ಮುಂದೆ ಬರ್ರಿ. ಕ
ಇದೊಂದು ಹದಿನೇಳು ಹದಿನೆಂಟು ತಿಂಗಳದ ಐತಿರಲ್ಲ.
ಹೌದ್ರಿ? ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ ಎಪ್ಪತ್ತೈದು ಹೇಳ್ತೀವಿ ರೀ.
ಎಪ್ಪತ್ತೈದು ಸಾವಿರ ರೀ. ಕೊಡೋದ್ರಿ?
ಏನು ನಲ್ವತ್ತು ನಲ್ವತ್ತೈದು ರೀ.
ನಲ್ವತ್ತು ಹಿಡ್ಕೊಂಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಇದ್ರ ಜೋಡಿ ಐತ್ರಿ?
ಅದು ಮಾರೈತಿ ರೀ.
ಮಾರೈತ್ರಿ.
ಹ್ಞೂ ರೀ, ಇಲ್ಲೇ ಮಾರೈತಿ.
ಇಲ್ಲೇ ರೀ? ಎಷ್ಟು ಕೊಟ್ರಿ ಅನ್ನ?
ಅದು ಐವತ್ತಾರಕ್ಕೆ ಮಾರೈತಿ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
Seven eight two nine double two double six eight five.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಆಯ್ತಲ್ಲ.
ಆಯ್ತು.
ಆ ಎತ್ತುಗಳು ನಿಮ್ಮವನ್ನ ರೀ?
ನಮ್ಮ ನೋಡ್ರಲ್ಲ, ನೀವು ನಮ್ಮ ಅಣ್ಣ ನೋಡ್ರಿ.
ಹ್ಞೂ. ಹೌದು ರೀ.
ಹ್ಞೂ, ಸ್ವಾಮಿಗಳು ಬಂದ್ರಿ ಅವ್ರ ಒಟ್ಟು.
ಹಾಂ ರೀ.
ಹ್ಞೂ ರೀ.
ಅಪ್ಪಗಳ್ರಿ?
ಹಾಂ, ಏ ಅಣ್ಣ ರೀ.
ಹಾಂ ಹಾಂ ಹಾಂ.
ಹ್ಞೂ ರೀ.
ಇವು ಬಾಯಾಗ ಹೆಂಗೆ ಅದಾವೆ ರೀ?
ಎಡ್ಡ ಇಲ್ಲವ್ರಿ.
ಕಿಮ್ಮತ್ತು ರೀ?
ಇವಕ್ಕೊಂದು ಅರವತ್ತು ರೀ.
ಕೊಡೋದು ರೀ?
ಕೊಡೋದು ಏನು ಒಂದು ಇಪ್ಪತ್ತಾರು ಬಂದ್ರೆ ಕೊಡೋದಿಲ್ಲ.
ಮಟ್ಟೆ ಕೆಲಸ ಎಲ್ಲ ನಡ್ ಮಾಡ್ತಾವ್ರಿ.
ಹಾಂ, ಮಾಡ್ತಾವ್ರಿ ಎಲ್ಲ. ಸಾದು ಬಾಳ್ದವು.
ಹಾಂ ಹಾಂ. ಏನು ಐದತ್ತು ಏನಿಲ್ಲ ರೀ?
ಏನೇ ಇಲ್ಲ ಇಲ್ಲ ಇಲ್ಲ.
ಬರೋಬ್ಬರಿ ಬರೋಬ್ಬರಿ. ತಮ್ಮ ಹೆಸ್ರು ರೀ?
ಮಾರುತ್ರಿ.
ನೀವು ಮುಸ್ಗುಪ್ಪಿ ಅವ್ರ ರೀ?
ನಾವು ರೀ ಮುಸ್ಗುಪ್ಪಿ ಅವ್ರಿ.
ಹಾಂ ಹಾಂ. ಅಂದ್ರೆ ಈಗ ಒಂದು ಮೂರು ನಾಲ್ಕು ದಿನ ಆತು ಬಿಡ್ರಿ.
ಹ್ಞೂ ರೀ.
ಹಾಂ, ಬರೋಬ್ಬರಿ. ಬರ್ರಿ ಬರ್ರಿ ಕಾಕ, ಬರ್ರಿ.
ಕೊಕಟ್ನೂರದ ರೈತರು ತಮ್ಮ ನ್ಯಾರೇನ ಆರಾಮ ಮಾಡ್ಯಾರ ಅವರು. ಒಬ್ಬರು ಅನ್ನಾರ್ದು ಮುಗ್ದೈತಿ. ಅಣ್ಣ ಸ್ವಲ್ಪ ಎತ್ತುಗಳ ಬಗ್ಗೆ ಅಷ್ಟು ಹೇಳಿಕ್ರ ಬರಲ್ಲ. ಊಟ ಆಗೈತಲ್ರಿ?
ಹಾಂ ಹಾಂ ಅಜಯ್
ಕೊಕಟ್ನೂರು ಯಾವ ತಾಲೂಕು ರೀ ಅನ್ನೋದು?
ಅಥಣಿ ತಾಲೂಕರಲ್ಲ.
ಅಥಣಿ ತಾಲೂಕು ರೀ.
ಹಾಂ ರೀ, ಬೆಳಗಾವಿ ಜಿಲ್ಲಾ ರೀ.
ಹಾಂ,
ಹಾಂ
ದೊಡ್ಡ ಮಾಪಿನ ಎತ್ತುಗಳದಾವ್ರಲ್ಲ.
ಹಾಂ, ಎದ್ದು ದೊಡ್ಡ ಮಾಯ್ಪನ ಅದಾವ ರೀ.
ಹಾಂ, ಅದು ಸೇಮ್ ಹೈಟ್ ಇರ್ಬೇಕು ರೀ ಇದ್ರಷ್ಟು.
ಹಾಂ, ಅದು ಅದು ಸೇಮ ಐತ್ರಲ್ಲ.
ಬಾಯಾಗ ಹೆಂಗೈತ್ರಿ?
ಸೌರ್ ಮಾಡ್ಯಾವ್ರಿ.
ಸಮ ಮಾಡ್ಯಾವ್ರಿ.
ಹಾಂ ರೀ, ಇದನ್ನ ಮಾಡಿ ಅದು ಮಾಡೈತ್ರಿ, ಇದು ಮಾಡಿಲ್ಲ ರೀ.
ಹಾಂ ಹಾಂ, ಹೌದ್ರಿ. ಕಿಮ್ಮತ್ತು ಏನು ಹೇಳ್ಯಾರಣ್ಣ?
ಇವು ಕಿಮ್ಮತ್ತ ಒಂದು ಎಂಬತ್ತು ಹೇಳ್ತೀವಿ ರೀ.
ಒಂದು ಲಕ್ಷ ಎಂಬತ್ತು ಸಾವಿರ ರೀ.
ಹಾಂ ರೀ.
ಇವೇನು ಶರ್ತಿನೂ ಏನ್ರಿ ಅಣ್ಣ?
ಏ ಇಲ್ಲ ರೀ. ಹಾಂ, ಹೊಲ.
ಮನ್ಯಾಗ ಹೊಲ ಮನ್ಯಾಗ ಮಾಡಿದ್ವನ ರೀ.
ಹಾಂ, ಮನ್ಯಾಗ ಮನ್ಯಾಗ ರೀ.
ಹಾಂ, ಮೇಷ್ರನು ಹೋಗ್ಬೋದು ಅನ್ನಿಸ್ತೈತ್ರಿ.
ಹಾಂ, ಆಗ್ಬೋದ್ರಲ್ಲ.
ಹಾಂ ಹಾಂ, ಒಂದು ಎಂಬತ್ತು ಹೇಳಿರಿ ಕಿಮ್ಮತ್ತು ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದು ಒಂದು ನಲ್ವತ್ತು ಹಿಡಿದು ಕೊಡೋದ್ರಲ್ಲ.
ಒಂದು ನಲ್ವತ್ತು ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಹಾಂ, ಎರಡು ಜೋಡಿ ಅದಾವ್ರಿ.
ಎರಡು ಜೋಡಿ ಅದಾವ್ರಲ್ಲ.
ಅದು ನಿಮ್ಮ ಕೈಯಾಗಿಂದ ಎಡಕ್ರೋ ಬಲಕ್ರೋ? ಯಾವ ಸೈಡ್ ಹೋಕೈತ್ರಿ ಅದು ನಿಮ್ಮ ಕೈಯಾಗಿಂದ?
ಎರಡು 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 ಹೆಗಲು ಹೋಗ್ತಾರೆ.
ಎರಡು ಎರಡು ಸೈಡ್ ಬರ್ತದೆ. ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ನಾನು.
ಹಾಂ ರೀ, ಎರಡು ಹೆಗಲು ಹೋಗ್ತಾರೆ. ಮೊಬೈಲ್ ನಂಬರ್ ನಂಬರ್ ಅದ ಬತ್ ನೋಡ್ರಿ ಬರೀ.
ಹೌದ್ರಿ?
ಹಾಂ ಏ ಹಾಂ ರೀ, ನೆನಪು ರೀ.
ಯಾಕ್ರಿ ಮರ್ತೀರಿ? ಹಾಂ ಹಾಂ, ಇರಲಿ ಹೇಳ್ರಿ, ಇರಲಿ. ಆನಂದನನ್ನು ಎತ್ತುಗಳು ಇವ. ಒಂದು ನಲ್ವತ್ತು ಬಂದ್ರೆ ಕೊಡ್ತೀನಂತಾರು. ಇವ್ರ mobile number seven zero nine zero eight one six one two five. Athani taluk Kokatnur ಎತ್ತುಗಳು. ದೊಡ್ಡ ಮಾಪಿನ ಅದಾವ ಮತ್ತು ಮೇದ್ದವು, ಎರಡು ಜೋಡಿ ಅದಾವಂತ. ಎರಡು ಎರಡು ಹೆಗಲಿಗೆ ಕೊಳಗಡ್ತಾರಂತ ಇವರು. ಹಾಂ, ತಾವು ಕಾಣ್ಬೋದು ಇಲ್ಲಿ. ಹಾಂ ಸ್ನೇಹಿತರೆ, ಇವರು ಗೋಕಾಕ್ ತಾಲೂಕಿನ ಮೆಳವಂಕಿ ಗ್ರಾಮದಿಂದ ಇಲ್ಲಿ ಜಾತ್ರೆಗೆ ಬಂದಾರೆ. ಇವ್ರು ಎಷ್ಟು ಜೋಡ್ ತಂದರು ಮತ್ತು ಅವುಗಳ ರೇಟ್ ಏನದಾವು ಅನ್ನೋದನ್ನು ನಾವು ನೋಡೋಣ.
ಹಾಂ
ಕಾಕ, ಮೆಳವಂಕಿ ನಿಮ್ದು?
ಹೌದ್ರಿ.
ಬಿಡ್ರಿ, ಹದಿನೆಂಟು ಪಾಪ ಮೇವು ತಿನ್ನತ್ತವನ್ನ ಇಲ್ಲಿ. ತಮ್ಮ ಹೆಸರು ರೀ? ನಿಮ್ಮ ಹೆಸರು ರೀ?
ರಾಯಪ್ಪ ಎಲ್ಲಪ್ಪ ಚಿಪ್ಪಲ್ ಕಟ್ರಿ.
ಹೌದ್ರಿ, ಚಿಪ್ಪಲ್ ಕಟ್ಟೇರಿ.
ಹ್ಞೂ.
ಹ್ಞೂ, ಬ್ಯಾಗ್ ಹೆಂಗದವ್ರಿ ಎತ್ಕೊಳ್ರು ಹೊರ್ಗಳು?
ಇದ ಇದ ಬಾಯ್ ಮಾಡೈತ್ರಿ, ಅದು ನಾಲ್ಕಲ್ಲಿ ಐತ್ರಿ.
ಹಾಂ ರೀ, ಆಚೆ ಕಡೆದು ನಾಲ್ಕಲ್ಲಿ ಐತ್ರಿ.
ಹಾಂ ಹಾಂ.
ಸಮಾಧಾನ ಅದಾವ್ರಿ. ಆ ಸೈಡ್ ಅವ್ರಲ್ಲ. ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಇವಕ್ಕೆ ಐದು ಹೇಳ್ತೀವ್ರಿ.
ಐದು ಲಕ್ಷ ರೀ.
ಹ್ಞೂ ರೀ.
ಎರಡು ಜೋಡ್ ಅದಾವ್ರಿ.
ಹಾಂ ರೀ.
ಹಾಂ, ಕೊಡೋದ್ರಿ?
ಕೊಡೋದು ಕೇಳ್ಬೇಕ್ರಲ್ಲ,
ಹೌದ್ರಿ. ಏನು ನಾಲ್ಕು ನಾಲ್ಕರ ಮುಂದೆ ನಾಲ್ಕರ ಒಳಗು
ಅವು ಕೇಳ್ಬೇಕ್ರಲ್ಲ ಸರ.
ಬೇಡಿದಾಗ ಮತ್ತು ಹೊಂದಾಣಿಕೆ ಆದಮೇಲೆ ವಿಚಾರ ಏನ್ರಿ?
ಹೌದ್ರಿ.
ಹೇಳೋದು ಐದು ಲಕ್ಷ ಹೇಳ್ತೀರಿ.
ಹಾಂ ರೀ.
ಮೊಬೈಲ್ ನಂಬರ್ ಗೊತ್ತೈತ್ರಿ? ಹೇಳೋಣ ಅಷ್ಟು ನಿಮ್ಮ ಮೊಬೈಲ್ ನಂಬರ್.
ಆಧಾರ್ ಕಾರ್ಡ್ ಐತ್ರಿ, ಕೊಡ್ರಿ.
ಏ ಬ್ಯಾಡ್ರಿ, ಮೊಬೈಲ್ ನಂಬರ್ ಗೊತ್ತಿದ್ರೆ ಆಯ್ತು ತರಿಲ್ಲ ಹೇಳ್ತೀನಿ.
ಅದ್ರಾಗನ ಐತ್ರಿ.
ರೀ. ಏನು ನಾಷ್ಟ ಮಾಡಕ್ಕೆ ಹೋಗಿರಣ್ಣ?
ಹ್ಞೂ ರೀ ಸರ್.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಡಬಲ್ ನೈನ್ ರೀ eight zero nine double four seven nine zero
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ, double nine eight zero nine double four seven nine zero.
eight zero nine double four seven nine zero.
ಇವು ಶರ್ತಿಗೆ ಹಾಕಿರೇನು ರೀ ಮತ್ತೆ ಈಗಾಗಲೇ?
ಹಾಂ, ಈಗಾಗಲೇ ಇದನ್ನು ಹಾಕಿದ್ರು ಅಣ್ಣ.
ಹೌದ್ರಿ? ಹಾಂ, ಶರ್ತಿಗೆ ಹಾಕ್ಯಾರಣ್ಣ ಈಗಾಗಲೇ?
ಹಾಕಿದ್ರು ಅಣ್ಣ ಎರಡು ಸಲ ಇದನ್ನು.
ತೆರಬಂಡಿಗೆ ರೀ?
ಹಾಂ, ತೆರಬಂಡಿಗೆ ಹಾಕಿದ್ರು.
ಇವ ಎತ್ಕೊಳ್ಳ ರೀ?
ಹಾಂ, ಇದು ಒಡವಡ್ಸಿ ಹಾಕಿದ್ರು, ಇದನ್ನೊಂದು ಹಾಕಿದ್ರು ರೀ.
ಏನು ಒಳವಡಿಸಿ ಹಾಕಿರ? ಹಾಂ ರೀ.
ಹಾಂ ರೀ.
ಏನು ಪ್ರೈಸ್ ಆಗಿತ್ತು?
ಇದು ಪ್ರೈಸ್ ಆಗಿದ್ರಿ, ಎರಡು ನಂಬರ್ ಆಗಿದ್ರಿ ಒಂದು ಸಲ ರೀ.
ಹೌದೇನು ರೀ?
ಒಂದು ಸಲ ಅದ್ರ ಜೋಡಿದ್ ಬರಲಿಲ್ಲ, ನಂಬರ್ ಅಲ್ಲ ರೀ.
ಹಾಂ ರೀ.
ಹಾಕಿದ್ದೆ ಒಟ್ಟು ಎರಡು ಸಲ ಹಾಕಿದ್ರು ರೀ.
ಎರಡು ಸರಿ ಹಾಕಿರಿ, ಒಂದು ಪ್ರೈಸ್ ಆಗೈತೆ.
ಹಾಂ,
ಎಷ್ಟು ದೂರ ಜಾಗೈತ್ರಿ ಆ ಟೈಮ್ದೊಳಗೆ?
ಹದಿನೇಳು ನೂರ ಮೂವತ್ತು ಮೂರು ಫುಟ್ ಎರಡು ಇಂಚ್ ಜಗ್ಗಿತ್ತು ರೀ.
ಹೌದು ರೀ.
ಹ್ಞೂ ರೀ.
ಹಾಂ ಹಾಂ, ಇದನ್ನೇನು ಹಾಕಿಲ್ಲ ರೀ ಇನ್ನೂ?
ಇಲ್ಲ ಇಲ್ಲ ರೀ, ಅದನ್ನ ತಾಲೀಮ್ ಕೊಟ್ಟು ನೋಡಿ ಇಟ್ಕೊಂಡಿದ್ದು ರೀ.
ಹಾಂ ಹಾಂ, ನೋಡಿ ಇದು ಮಾಡವ್ರಿ.
ಹ್ಞೂ
ಹಾಂ ಹಾಂ, ಅಂದ್ರೆ ತೆರಬೆಂಡಿಗೆ ನಡಿಯೋ ಎತ್ಕೊಳ್ಳ ಬಿಡ್ರಿ ಅವು.
ಹಾಂ
ಹಾಂ ಹಾಂ, ಇವು ನಿಮ್ಮ ಅನ್ನ ರೀ?
ಹಾಂ, ಅವು ನಮ್ಮ ನಮ್ಮ ಊರ್ದು ರೀ ದನಗಳು. ಆಚೆಗಡೆ ಅವ್ರು ಅಲ್ದಾರ ನೋಡ್ರಿ.
ಹೌದ್ರಿ. ಇದು ನಿಮ್ಮದು ಒಂದೇ ಜೋಡ ಐತ್ರಿ? ಹಾಂ ಹಾಂ, ಮತ್ತು ಕಾಕಾ ಐದು ಲಕ್ಷ ಕಿಮ್ಮತ್ತು ಹೇಳಿರಿ, ಎಲ್ಲಿ ತನಕ ಬಂದ್ರೆ ಕೊಡೋರು?
ಹಾಂ ರೀ, ಅಲ್ದಾರ ನೋಡ್ರಿ. ಐದು ಲಕ್ಷ ಮೂರುವರೆ ಲಕ್ಷ ತಕ ಆತು ಮಿನಿಮಮ್.
ಮೂರುವರೆ ಲಕ್ಷ ಬಂದ್ರೆ ಕೊಡ್ತೀರಿ.
ಹಾಂ ಹಾಂ.
ಬರೋಬ್ಬರ. ಸಾಹೇಬ್ರ ಐದ್ರಿ ನ್ಯಾರೆ ಹತ್ರ ಊಟ ಆತ್ರಿ? ಯಾಕೋ ಬ್ಯಾಸತ್ತಂಗೆ ಕಾಣೋದೈತ್ರಿ. ಹಾಂ ರೀ. ಅಡಿಯಪ್ಪನ ಎಲ್ಲಿ ಅದಾರ ರೀ? ಕ ತಿಳಿಯಕ್ಕೆ ಹೋದ್ರಿ? ಎಷ್ಟು ಜೋಡ್ ಮಾರಿರಿ ಅಣ್ಣ? ನಿಲ್ರಿ ಗೌಡ್.
ಅರೇ
ಹಾಂ, ಬ್ಯಾಗ್ ಹೆಂಗದವ್ರಿ ಇವ?
ಇವು ಕಡೆಯಲ್ಲ ಹೋಗಿದ್ದಾವ್ರಿ.
ಕಡೆಯಲ್ಲಿ ಹೋಗಿದ್ದವ್ರಿ?
ಹೋಗಿದ್ದಾವ್ರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ ಒಂದು ನಲ್ವತ್ತು ರೀ.
ಒಂದು ನಲ್ವತ್ತು ರೀ.
ಹ್ಞೂ.
ಕೊಡೋದ್ರಿ?
ಕೊಡೋ ಒಂದು ಇಪ್ಪತ್ತು ಇಪ್ಪತ್ತೈದು ಕೊಡೋದ್ರಿ.
ಒಂದು ಇಪ್ಪತ್ತು ಬಂದ್ರೆ ಕೊಡ್ತೀರಿ.
ಹ್ಞೂ.
ಹಾಂ ಹಾಂ, ಎಷ್ಟು ಮೂರು ದಿನ ಆತೇನು ರೀ ಜಾತ್ರೆಗೆ ಬಂದ?
ಹಾಂ, ಮೂರು ನಾಲ್ಕು ದಿನ ಆತ್ರಲ್ಲ.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಅಲ್ಲಿ ಮೊಬೈಲ್ ಮ್ಯಾಪ್ ಹೇಳ.
ಏಟ್ ಒನ್ ಜೀರೋ ಫೈವ್ ಮುಂದೆ ರೀ three seven five zero four five ಹಾಂ ಫೈವ್ ಸೆವೆನ್ ರೀ. ಹಾಂ ಹಾಂ, ಬರೋಬ್ಬರ. ಇಲ್ಲ ಎಷ್ಟು ಬರ್ರಿ ಇವು ಬಾಯ್ ಮಾಡ್ಯಾವ್ರಿ?
ಹಾಂ, ಇವು ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ ಇವಕ್ಕ?
ಇವಕ್ಕೆ ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಇವತ್ತು ಒಂದ್ರ ಮ್ಯಾಗ ಬಂದ್ರೆ ಕೊಡೋದು ರೀ.
ಒಂದ್ರ ಮುಂದೆ ಬಂದ್ರೆ ಕೊಡ್ತೀರಿ?
ಹ್ಞೂ ರೀ.
ಹಾಂ ಹಾಂ, ಇದು ಒಂಟಿಗೆ ಐತೇನು ರೀ?
ಹಾಂ, ಒಂದು ಐತ್ರಿ ಅದು.
ಇದು ಹೆಂಗೈತ್ರಿ ಬ್ಯಾಗ್? ಬರ್ಲಿ ಎತ್ತಿನ ಕಡೆ ಬರ್ರಿ.
ಅದು ಕಡೆಯಲ್ಲಿ ಹೋದ್ರಿ ಅದು.
ಕಡೆಯಲ್ಲಿ ಹೋಗ್ದೈತ್ರಿ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಅದಕ್ಕೆ ಅರವತ್ತೈದು ಹೇಳ್ತೀವಿ ರೀ.
ಅರವತ್ತೈದು ರೀ.
ಹ್ಞೂ ರೀ.
ಕೊಡೋದ್ರಿ?
ಕೊಡೋದು ಐವತ್ತೈದು ಬಂದ್ರೆ ಕೊಡೋದು.
ಇದ್ರ ಜೋಡಿದ್ ಮಾರ್ಯಾರೇನು?
ಹಾಂ, ಮಾರೈತಿ.
ಇದೇ ಜಾತ್ರೆ ಮಾರೈತ್ರಿ?
ಹಾಂ, ಇಲ್ಲಿ ಬಂದು ಹಾಂ ಒಯ್ದಾದ್ರೆ ಮಾರೈತಿ.
ಹಾಂ, ಬರೋಬ್ಬರ. ಆಮೇಲೆ ಇವು ಹೊರಿ ನಿಮ್ಮೂರಿ?
ಅವು ನಮ್ಮ ಅವು ನಮ್ಮೂನರವು.
ಇವು ಹೆಂಗದವ್ರಿ? ಹಲ್ಲು ಹಚ್ಚಾವ?
ಹಾಂ, ಹಲೋ ಚಿ ಹಾಂ, ಇನ್ನೂ ಅಲ್ಲ ಚಲೋ ರೀ.
ಅಲ್ಲ ಚಿಲ್ರಿ. ಎಷ್ಟು ತಿಂಗಳ ಕರ ಅದಾವೆ ರೀ?
ಇನ್ನೂ ಇಲ್ಲ. ಒಂದು ಆತು ರೀ, ಒಂದು ಒಂದು ಹದಿನಾರು ಹದಿನೇಳು ತಿಂಗಳು ಕರ ಅದಾವೆ ರೀ.
ಹದಿನಾರು ಹದಿನೇಳು ತಿಂಗಳ ಕರ ರೀ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ ಒಂದು ಐವತ್ತು ರೀ.
ಒಂದು ಲಕ್ಷ ಐವತ್ತು ಸಾವಿರ ರೀ.
ಐವತ್ತು ರೀ. ಹ್ಞೂ ರೀ.
ಕೊಡೋದ್ರಿ?
ಒಂದ್ರ ಮ್ಯಾಗಾರ ಆ ಕಡೆ ಈ ಕಡೆ.
ಒಂದ್ರ ಮುಂದಿನ ಲೆಕ್ಕ ರೀ.
ಹಾಂ ರೀ.
ಜೋಡಿ ಅದಾವೆ ರೀ.
ಜೋಡಿನ ಅದಾವ್ರು.
ಮೊಟ್ಟೆ ಕೆಲಸ ತು ಮಾಡ್ಯಾವ್ರು?
ಏ ಸಾಧಾರಣ ಮಾಡ್ಯಾವ ರೀ.
ಮಾಡ್ಯಾವ್ರಿ.
ಹಾಂ ರೀ.
ಹಾಂ ಹಾಂ. ಮತ್ತು ಇವ್ದು ರೀ, ಇವು ನಿಮ್ಮ ಅಲ್ಲೇನು ರೀ?
ಅದು ಆ ಕಡೆ ಬೇರೆ ರೀ ಅದು. ಹಾಂ ರೀ.
ಹಾಂ, ಒಂದು ಐದಾರು ಜೋಡಿ ತಂದಂಗೆ ಆತ್ರಿ.
ಹ್ಞೂ ರೀ. ಕರ್ಗೋ ಪರ್ಗೋ ಎಲ್ಲ ಕೂಡಿ ಒಂದು ಹತ್ತು ಹನ್ನೆರಡು ಅದಾವೆ ರೀ.
ಹತ್ತು ಹನ್ನೆರಡು ಜೋಡ್ರಿ.
ಹ್ಞೂ ರೀ.
ಬರೋಬ್ಬರ ಬರೋಬ್ಬರ. ತಮ್ಮ ಹೆಸರು ರೀ?
ಯಮನಪ್ಪ ರೀ.
ಹಾಂ, ಆಯ್ತು.